Hello friends, welcome back to GRUHINIYA KALIKE. Shriram Jaya Rama Jaya Jaya Rama Jai Shriram ಅಂತ ಹೇಳ್ತಾ ಅಯೋಧ್ಯೆಯಿಂದ ಬಂದ ಅಕ್ಷತೆಗಳನ್ನು ನಾವು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ ಫ್ರೆಂಡ್ಸ್. ಶ್ರೀರಾಮ ಮಂದಿರದ ಅಕ್ಷತೆಗೆ ಎಷ್ಟೊಂದು ಶಕ್ತಿ ಇದೆ ಅಂದರೆ ನಮ್ಮ ಮನೆಯನ್ನು ರಕ್ಷಣೆ ಮಾಡುವಂತಹ ಶಕ್ತಿ ಅಕ್ಷತೆಗಿದೆ. ಅದಕ್ಕಾಗಿ ಈ ಅಕ್ಷತೆಯ ಒಂದೊಂದು ಕಾಳು ಕೆಳಗೆ ಬೀಳದೆ ಇರೋ ರೀತಿ ನೋಡ್ಕೋಬೇಕು. ಇನ್ನು ಈ ಅಕ್ಷತೆಯನ್ನು ಯಾವ ರೀತಿ ರಕ್ಷಣೆ ಮಾಡಬೇಕು ಅಂದರೆ ಎಲ್ಲಿ ಇಟ್ಕೋಬೇಕು, ಹೇಗೆ ಇಟ್ಕೋಬೇಕು, ಇದರಿಂದ ನಮಗೆ ಏನು ಪ್ರಯೋಜನ ಅಂತ ಪೂರ್ತಿ ವಿವರವಾಗಿ ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಆ ರೀತಿ ನೀವು ಮನೆಯಲ್ಲಿ ಅಕ್ಷತೆಯನ್ನು ಇಟ್ಕೊಂಡ್ರೆ ನಮ್ಮ ಮನೆಯನ್ನು ಕಾಯುವ ಭಾರ ಆಂಜನೇಯ ಹೊರ್ತಾನೆ ಅಂತ ಹೇಳ್ತಾರೆ. ಏಕೆಂದರೆ ರಾಮನ ಹೆಸರಿನ ಅಕ್ಷತೆಯನ್ನು ನಾವು ಭದ್ರತೆ ಮಾಡಿದಾಗ ನಮ್ಮ ಭದ್ರತೆಯನ್ನು ಕಾಯುವವನು ಆಂಜನೇಯ ಹನುಮಂತ. ಮೊದಲು ಅಕ್ಷತೆ ಬಂದ ತಕ್ಷಣ ಕೈಕಾಲು ತೊಳೆದುಕೊಂಡು ದೇವರ ಮುಂದೆ ಇಟ್ಟು ಪೂಜೆ ಮಾಡಬೇಕು. ನಂತರ ಒಂದು ತಟ್ಟೆ ತೆಗೆದುಕೊಂಡು ಒಂದು ಹಳದಿ ಬಣ್ಣದ ಬಟ್ಟೆ ಇಟ್ಕೊಂಡು ಅದರಲ್ಲಿ ಅಕ್ಷತೆಯನ್ನು ಹಾಕಿ ಆ ಅಕ್ಷತೆಗೆ ರಾಮ ಸಹಿತ ಸೀತಾ ಸ್ವರೂಪಳಾದ ಮಹಾಲಕ್ಷ್ಮಿ ಸ್ಮರಣೆ ಮಾಡಿ ಅರಿಶಿನ ಕುಂಕುಮವನ್ನು ಇರಿಸಿ ಅದರಲ್ಲಿ ಒಂದು ನಾಣ್ಯವನ್ನು ಇಡಿ. ನಂತರ ಅದಕ್ಕೆ ಎರಡು ಗಂಟನ್ನ ಹಾಕಿ ಆ ಗಂಟನ್ನ ಮುಟ್ಟಿ ಹೇಳಿ, ರಾಮಭದ್ರ ಮಹೇಶ್ವಾಸ ರಘುವೀರ ನೃಪೋತ್ತಮ ರಾವಣಾಂತಕಸ್ಮಾಕಂ ರಕ್ಷಾಂ ದೇವಿ ಶ್ರೀಪತಿ. ನಂತರ ಆ ಗಂಟನ್ನ ಹಿಡಿದು ಮನೆಯ ದೇವರ ಮುಂದೆ ಹೇಳಿ, ನಮ್ಮ ಮನೆಯ ರಕ್ಷಣೆಯ ಭಾರವನ್ನು ರಾಮನಿಗೆ ವಹಿಸಿದ್ದೀನಿ ಅಂತ, ಎಂತಹ ಕಷ್ಟ ಬಂದರೂ ನೀವು ನಮ್ಮ ಮನೆಯಲ್ಲೇ ಇದ್ದೀರಿ ಎಂದು ಹೇಳಿ, ಎಂತಹ ಕಷ್ಟದಲ್ಲೂ ಸಹ ನೀವು ಸೀತಾರಾಮ ನಮ್ಮ ಕಷ್ಟಗಳನ್ನೆಲ್ಲ ದೂರ ಮಾಡಿ ಎಂದು ಬೇಡಿಕೊಂಡು ಭಗವಂತನ ನಾಮಸ್ಮರಣೆ ಮಾಡುತ್ತಾ ನೀವು ಎಲ್ಲ ದುಡ್ಡನ್ನು ನೀವು ಎಲ್ಲಿ ದುಡ್ಡನ್ನು ಇಡುತ್ತೀರೋ ಅಥವಾ ಒಡವೆಯನ್ನು ಇಡುತ್ತೀರೋ ಆ ಶ್ರೇಷ್ಠವಾದ ಜಾಗದಲ್ಲಿ ಈ ಗಂಟನ್ನು ಇರಿಸಿಕೊಳ್ಳಿ. ಮುಟ್ಟಾದ ಸಮಯದಲ್ಲಿ ಅದರ ಹತ್ತಿರ ಸಹ ಹೋಗಬೇಡಿ. ನಿಮ್ಮ ನೆರಳು ಸಹ ಅದರ ಮೇಲೆ ಬೀಳಬಾರದು. ನೀವು ಎಷ್ಟು ಭದ್ರತೆ ಮಾಡ್ತೀರೋ ಆ ಗಂಟಿಗೆ ಆ ಗಂಟಿಗೆ ಅಷ್ಟೇ ಭದ್ರತೆ ನಿಮಗೆ ನಿಮ್ಮ ಮನೆಯಲ್ಲಿ ಸಿಗುತ್ತದೆ. ಹನುಮಂತ ನಿಮ್ಮ ಭದ್ರತೆಯನ್ನು ಕಾಪಾಡುತ್ತಾನೆ. ನಿಮ್ಮ ಭದ್ರತೆ ಅವನು ಹನುಮಂತನ ಮೇಲೆ ಇರುತ್ತದೆ. ದೇವರಿಗೆ ಪೂಜೆ ಸಲ್ಲಿಸುವಾಗ ಮಂತ್ರಾಕ್ಷತೆಗೂ ಸಹ ಪೂಜೆ ಸಲ್ಲಿಸಬೇಕು. ಅಯೋಧ್ಯೆಯಲ್ಲಿ ಜನವರಿ ಇಪ್ಪತ್ತೆರಡರಂದು ರಾಮನ ಪ್ರಾಣ ಪ್ರತಿಷ್ಠಾಪನೆಯ ಬಳಿಕ ಮಂತ್ರಾಕ್ಷತೆಗೆ ದಿವ್ಯ ಶಕ್ತಿ ಪ್ರಾಪ್ತವಾಗುತ್ತದೆ ಎಂಬ ನಂಬಿಕೆ ಇದೆ. ಆ ನಂತರ ಮಂತ್ರಾಕ್ಷಣೆ ಮಂತ್ರಾಕ್ಷತೆಯನ್ನು ನಾವು ಬಳಸಬಹುದು. ಹಾಗಾದರೆ ಮಂತ್ರಾಕ್ಷತೆಯನ್ನು ಹೇಗೆಲ್ಲ ರೀತಿ ಯಾವ ರೀತಿ ಬಳಸಬಹುದು ಅಂತ ನೋಡೋಣವಾ? ಊಟದ ಅಕ್ಕಿ ಜೊತೆ ಸೇರಿಸಿ ಬೇಯಿಸಿ ಅನ್ನ ಮಾಡಿ ಸಹ ನಾವು ಸೇವಿಸಬಹುದು. ಮನೆಯಲ್ಲಿ ಪಾಯಸ ಮಾಡಿ ಅದರ ಜೊತೆಗೂ ಸಹ ಸೇವಿಸಬಹುದು. ದೇವರ ಕೋಣೆಯಲ್ಲಿಟ್ಟು ಸಹ ನಾವು ಪ್ರತಿನಿತ್ಯ ಪೂಜೆ ಮಾಡ್ತಿರಬಹುದು. ಮನೆಯ ಮುಂದಿನ ಬಾಗಿಲ ಮೇಲೂ ಬಿಳಿ ಬಟ್ಟೆಯಲ್ಲಿ ಕಟ್ಟಿಟ್ಟುಕೊಳ್ಳಬಹುದು. ಮಂತ್ರಾಕ್ಷತೆಯನ್ನ ಹಳದಿ ಬಟ್ಟೆಯಲ್ಲಿ ಕಟ್ಟಿ ಹಣ ಚಿ ಚಿನ್ನ ಇಡುವ ಕಪಾಟಿನಲ್ಲಿ ಇಟ್ಟುಕೊಳ್ಳಬಹುದು. ಇದರಿಂದ ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗುತ್ತದೆ.
ಮನೆಗೆ ಕೆಟ್ಟ ದೃಷ್ಟಿ ಬಿದ್ದರೆ ನಿವಾರಣೆ ಆಗುತ್ತದೆ, ಜೊತೆಗೆ ಹನುಮಂತನ ಅನುಗ್ರಹ ಪ್ರಾಪ್ತವಾಗುತ್ತದೆ. ಯಾವುದೇ ಕಾರಣಕ್ಕೂ ಅಕ್ಷತೆಗಳನ್ನ ಕೆಳಗೆ ಬೀಳದ ರೀತಿ ನೋಡ್ಕೋಬೇಕು. ಯಾರೂ ಸಹ ಅಕ್ಷತೆಯನ್ನ ತುಳಿಬಾರ್ದು. ಅಲ್ವಾ ಫ್ರೆಂಡ್ಸ್, ನಮ್ಮ ಅಯೋಧ್ಯೆಯಲ್ಲಿರುವಂತಹ ರಾಮನ ಅಕ್ಷತೆಗೆ ಎಷ್ಟೊಂದು ಮಹತ್ವ ಇದೆ, ಅದನ್ನು ನಾವು ಯಾವ ರೀತಿ ಬಳಸಬೇಕು ಅಂತ ಮತ್ತೊಮ್ಮೆ ಹೇಳಿ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಜೈ ಶ್ರೀರಾಮ್ ಅಂತ. ಹೀಗೆ ನನ್ನ GRUHINIYA KALIKE ಚಾನೆಲ್ನ ನೋಡ್ತಾ ಇರಿ ಫ್ರೆಂಡ್ಸ್, ಸಪೋರ್ಟನ್ನು ಮಾಡ್ತಾ ಇರಿ. ಮತ್ತೊಂದು ವಿಡಿಯೋದಲ್ಲಿ ವಿಶೇಷವಾದ ಮಾಹಿತಿ ಜೊತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you for watching. Thank you.